ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಅಶ್ವಿನಿ ಗೌಡ ವರ್ಸಸ್ ಗಿಲ್ಲಿ ತೀರಾ ಅತಿರೇಕಕ್ಕೆ ಹೋಗ್ತಾ ಇದೆ ಜಗಳ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ ಮನೆಯ ಹೀರೋ ಯಾರು, ಬಿಗ್ ಬಾಸ್ ಮನೆಯ ಜೋಕರ್ ಯಾರು ಅನ್ನೋ ಪ್ರಶ್ನೆ ಮೂಲಕ ಇಲ್ಲಿ ಬಿಗ್ ಬಾಸ್ ಅವರು ಪ್ರೋಮೋನ ರಿಲೀಸ್ ಮಾಡಿದಾರೆ ಅಂತಾನೆ ಹೇಳ್ಬೋದು. ಸಿಕ್ಕಾಪಟ್ಟೆ ಪದ ಬಳಕೆಗಳು ಬರ್ತಾ ಇದೆ, ಎಲ್ಲರ ಕುರಿತಾಗಿ ಮಾತಾಡ್ತಾ ಹೋಗೋಣ. ಮೊದಲಿಗೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ರ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈಗಾಗಲೇ ನಿಮ್ಗೆ ಎಲ್ಲರಿಗೂ ಸಹ ಗೊತ್ತು, ಈ ಒಂದು ವಾರದ ಕ್ಯಾಪ್ಟನ್ಸಿ ಓಟದಲ್ಲಿ ಸ್ವಲ್ಪ ಎಡವಟ್ಟಾಗಿದೆ. ಸೊ ಇಲ್ಲಿ ಕ್ಯಾಪ್ಟನ್ಸಿ ವಿಚಾರವಾಗಿ ಬಿಗ್ ಬಾಸ್ ಮನೆ ಕಂಟೆಸ್ಟೆಂಟ್ ಗಳಿಗೆ ಏನಾದ್ರು ಒಮ್ಮತದಿಂದ ಕ್ಯಾಪ್ಟನ್ ನ ನಿರ್ಧಾರ ಮಾಡಿ ಅಂತ ಏನಾದ್ರೂ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತ ಪ್ರೋಮೋ ನಮ್ಗೆ ಕಾಣಿಸ್ತಾ ಇದೆ. ಯಾಕೆಂದ್ರೆ ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆಗಿರುವಂತ ಗಿಲ್ಲಿ ಅವರು ಇಲ್ಲಿ ಬಂದು ಮಾತಾಡ್ತಾ ಇದಾರೆ. ಏನೋ ನಮ್ಗೆ ಸೋಫಾದಲ್ಲಿ ಎಲ್ಲ ಕಂಟೆಸ್ಟೆಂಟ್ ಕೂತಿರೋದು ಕಾಣಿಸ್ತಾ ಇದೆ. ಸೊ ಇಲ್ಲಿ ಗಿಲ್ಲಿ ಅವರು ಮಾತಾಡ್ಬೇಕಾದ್ರೆ ಅಶ್ವಿನಿ ಗೌಡ ಅವರ ವಿಚಾರವಾಗಿ ಹೇಳ್ತಾ ಇದಾರೆ. ಅದೇನು ಅಂದ್ರೆ, ಅಶ್ವಿನಿ ಗೌಡ ಅವರು ಹೀರೋ ಆಗೋದಕ್ಕೆ ಪ್ರಯತ್ನ ಪಡ್ತಾ ಇದಾರೆ ಅನ್ನೋ ತರ ಇಲ್ಲಿ ಗಿಲ್ಲಿ ಅವರು ಮಾತಾಡ್ತಾ ಇದಾರೆ. ಈ ಒಂದು ಮಾತಿಗೆ ಅಥವಾ ಈ ಒಂದು ಏನೋ ಒಂದು ರೀಸನ್ ಇದೆ ಗಿಲ್ಲಿ ಅವ್ರದ್ದು, ಒಂದು ರೀಸನ್ ಗೆ ಅಶ್ವಿನಿ ಗೌಡ ಅವ್ರ ಕಡೆಯಿಂದ ಬರ್ತಾರಂತ ಉತ್ತರ ಏನು ಅಂದ್ರೆ, ನಾನು ಹೀರೋ ಆಗೋದಕ್ಕೆ ಪ್ರಯತ್ನ ಪಡ್ತಾ ಇಲ್ಲ, ನೀನು ಜೋಕರ್ ಆಗ್ಬೇಡ ಅನ್ನೋ ತರ ಇಲ್ಲಿ ಅಶ್ವಿನಿ ಗೌಡ ಅವರು ಮಾತಾಡ್ತಾ ಇದಾರೆ. ಸೊ ಅದಕ್ಕೆ ರಿಪ್ಲೈ ಆಗಿ ಗಿಲ್ಲಿ ಅವರು ಹೇಳ್ತಾ ಇದಾರೆ, ನಾನು ಕಮಿಡಿಯನ್ನೇ ಮೇಡಮ್, ನನ್ನ ಜೋಕರ್ ಅಂದ್ರೂ ಸಹ ನನಗೇನು ಅಷ್ಟೊಂದು ತಟ್ಟೋದಿಲ್ಲ, ನನ್ ಜೋಕರ್ ಏನೇ ಕಮಿಡಿಯನ್ನೇ ಅನ್ನೋ ತರ ಕೌಂಟರ್ ಕೊಡ್ತಾ ಇದಾರೆ ಗಿಲ್ಲಿ ಅವರು ಅಂತಾನೆ ಹೇಳ್ಬೋದು. ಇಲ್ಲಿ ಅತಿರೇಕಕ್ಕೆ ಎಲ್ಲಿಂದ ಹೋಯ್ತು ಅಂತ ನಾವು ನೋಡೋದಾದ್ರೆ, ಮೊದಲಿಗೆ ಇಲ್ಲಿ ಅಶ್ವಿನಿ ಗೌಡ ಅವರು ಪ್ರಾರಂಭ ಮಾಡ್ತಾರೆ. ಇದು ಯಾವ ತರ ಹೇಳ್ತಾರೆ ಅಂದ್ರೆ, ನಾನ್ ನಿನ್ನೆನೆ ಪ್ರೂವ್ ಮಾಡ್ದೆ ಅಲ್ವಾ, ನಾನು ಹೀರೋ ನೀನು ಜೋಕರ್ ಅನ್ನೋ ತರ ನಿನ್ನೆ ಗೇಮ್ ನಲ್ಲೇ ಪ್ರೂವ್ ಮಾಡಿದ್ನಲ್ಲ, ನಿನ್ನೆ ಗೇಮ್ ನಲ್ಲಿ ನಾನು ನಿನ್ನ ಸೋಲ್ಸಿದೆ ಅಲ್ವಾ ಅನ್ನೋದನ್ನ ಒಂದ್ ಎರಡು ಮೂರು ಸಲ ಅದನ್ನೇ ಹೇಳ್ತಾರೆ. ನಾನು ನಿನ್ನೆನೆ ಪ್ರೂವ್ ಮಾಡ್ದೆ, ನಿನ್ನೆನೆ ಟಾಸ್ಕ್ ಅಲ್ಲೇ ನೀನ್ ಪ್ರೂವ್ ಮಾಡಿ ತೋರಿಸ್ಬೇಕಾಯ್ತು, ನನ್ನ ಮುಂದೆ ನೀನ್ ಟಾಸ್ಕ್ ಅಲ್ಲಿ ಸೋತ್ಬಿಟ್ಟೆ ಅನ್ನೋ ತರ ಇಲ್ಲಿ ಅಶ್ವಿನಿ ಗೌಡ ಮಾತಾಡ್ತಾರೆ. ಇದು ಕರೆಕ್ಟ್ ಅಲ್ಲ ಅನ್ನೋದು ನನ್ನ ಅಭಿಪ್ರಾಯ ಪರ್ಸನಲ್ ಆಗಿ. ಯಾಕೆ ಅಂತ ಹೇಳ್ತೀನಿ, ಈಗಾಗ್ಲೇ ಇದೇ ಬಿಗ್ ಬಾಸ್ ಸೀಸನ್ 12ರಲ್ಲಿ ಒಂದ್ ಎರಡು ಮೂರು ಬಾರಿ ಗಿಲ್ಲಿ ಅವರ ಮುಂದೆ ಅಶ್ವಿನಿ ಗೌಡ ಅವರು ಸೋತಿದ್ದಾರೆ. ಅದು ಪ್ರತಿಯೊಬ್ಬ ಬಿಗ್ ಬಾಸ್ ನೋಡುವಂತ ವೀಕ್ಷಕರು ಸಹ ಗೊತ್ತಿರುವಂತ ವಿಚಾರನೆ. ಈಗ ಅಶ್ವಿನಿ ಗೌಡ ಅವರ ಪ್ರಕಾರ ನಿನ್ನೆ ನಡೆದಂತ ಟಾಸ್ಕ್ ಅಲ್ಲಿ ಗಿಲ್ಲಿ ಸೋತ ಒಂದು ವಿಚಾರಕ್ಕೆ ಗಿಲ್ಲಿ ಜೋಕರ್, ಅಶ್ವಿನಿ ಗೌಡ ಹೀರೋ ಅನ್ನೋದಾದ್ರೆ, ಈಗಾಗ್ಲೇ ಮೂರು ಬಾರಿ ಟಾಸ್ಕ್ ನಲ್ಲಿ ಸೋತಿರುವಂತ ಅಶ್ವಿನಿ ಗೌಡ ಅವರು ಮೂರು ಬಾರಿ ಸಹ ಜೋಕರು ಝೀರೋ ಆಗಿದ್ರ, ಅಲ್ಲಿ ಗಿಲ್ಲಿನ ಹೀರೋ ಆಗಿ ಇವರು ಹೊಗಳಬೇಕಾಗಿತ್ತಲ್ವ ಅನ್ನೋದು ಒಂದು ಪ್ರಶ್ನೆ ಬರುತ್ತೆ. ಅಂಡ್ ನಿನ್ನೆ ಟಾಸ್ಕ್ ನ ವಿಚಾರ ಅಂತ ತಗೊಂಡಾಗ ನಿನ್ನೆ ಇಂಡಿವಿಜುವಲ್ ಇಂಡಿವಿಜುವಲ್ ಆಗಿ ಟಾಸ್ಕ್ ಆಡಿಲ್ಲ. ಅಲ್ಲಿ ಧನುಷ್ ಅವರ ಎಫರ್ಟ್ ನ ಮೂಲಕ ಟಾಸ್ಕ್ ವಿನ್ ಆಗಿದ್ದು ಅಂತಾನೆ ಹೇಳ್ಬೋದು. ಅಲ್ಲಿ 100% ಕ್ರೆಡಿಟ್, ಒಂದು 100% ಅಂತ ನಾವು ತಗೊಂಡು 100% ಅಲ್ಲಿ ಒಂದು 70% ಕ್ರೆಡಿಟ್ ನ ನಮ್ಗೆ ಧನುಷ್ ಅವ್ರಿಗೆ ನೀಡಲೇಬೇಕು. ಹೌದು, ಅಶ್ವಿನಿ ಗೌಡರು ತುಂಬಾ ಚೆನ್ನಾಗಿ ಆಡಿದ್ರು, ಬಟ್ ಅಲ್ಲಿ ಎಫರ್ಟ್ ಜಾಸ್ತಿ ಹೆಚ್ಚಿಗೆ ಆಡಿತ್ತು ಅಂತ ಧನುಷ್ ಅವ್ರದ್ದಿತ್ತು. ಇಲ್ಲಿ ಅಶ್ವಿನಿ ಗೌಡ ಅವರು ಟಾಸ್ಕ್ ನ ವಿನ್ ಆಗಿದ್ರು, ತುಂಬಾ ಅದ್ಭುತವಾಗಿ ಟಾಸ್ಕ್ ಆಡಿದ್ರು, ವಿನ್ ಆದ್ರು, ಅಪ್ರಿಶಿಯೇಟ್ ಮಾಡ್ಲೇಬೇಕು. ಇಲ್ಲಿ ಕೆಲವೊಂದು ಚರ್ಚೆ ಅಥವಾ ಕೆಲವೊಂದು ರೀಸನ್ಸ್ ಕೊಡುವ ಸಂದರ್ಭದಲ್ಲಿ ಕೆಲವೊಂದು ಮಾತುಗಳಾಗಿರ್ಬೋದು, ಪದ ಬಳಕೆಗಳಾಗಿರ್ಬೋದು ತಪ್ಪಾಗಿ ಕೊಡಬಾರ್ದು. ಅದು ನೋಡುವಂತ ವೀಕ್ಷಕರಿಗೆ ಓಕೆ, ಇವ್ರು ಸ್ಟ್ರೈಟ್ ಆಗಿದ್ರೇನೆ ಸ್ಟ್ರೈಟ್, ಓಕೆ ಸ್ಟ್ರೈಟ್ ಆಗಿದ್ದಾರೆ ಗುರು ಕರೆಕ್ಟ್ ಅನ್ಸುತ್ತೆ. ಬೇರೆ ಸಂದರ್ಭಗಳಲ್ಲಿ ಇವ್ರು ಉಲ್ಟಾ ಇರ್ತಾರೆ. ಬಟ್ ಈ ಒಂದು ಸಂದರ್ಭದಲ್ಲಿ ಸ್ಟ್ರೈಟ್ ಆಗಿ ಮಾತಾಡಿದಾಗ ಮತ್ತೆ ಅವಾಗ ಆತರ ಆಗಿತ್ತಲ್ಲ ಅನ್ನೋ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಸೊ ಇಲ್ಲಿ ಜಗಳದಲ್ಲಿ ಅಶ್ವಿನಿ ಗೌಡ ಅವ್ರದೇ ತಪ್ಪು, ಅಶ್ವಿನಿ ಗೌಡ ಅವ್ರ ಕಡೆಯಿಂದಾನೇ ಕೆಟ್ಟ ಮಾತುಗಳು ಬರ್ತಾ ಇದೆ ಅಂತ ನಾನು ಹೇಳ್ತಾ ಇಲ್ಲ.
ಇಲ್ಲಿ ಒಂದು ಜಗಳದಲ್ಲಿ ಎರಡೂ ಕೈಗಳು ಸೇರಿದ್ರೆ ಚಪ್ಪಾಳೆ ಬರೋದು. ಗಿಲ್ಲಿ ಮತ್ತೆ ಅಶ್ವಿನಿ ಗೌಡ ಅವರು ಇಬ್ಬರು ವಿಚಾರದಲ್ಲಿ ಸಹ ಪದೇ ಬಳಕೆಗಳು ಬರ್ತಾ ಇದೆ, ಒಬ್ಬರನ್ನೊಬ್ರು ದೂಷಣೆ ಮಾಡ್ತಾ ಇದಾರೆ. ಸೊ ಈ ಒಂದು ಜಗಳದ ಮಧ್ಯೆ ಬರ್ತಾ ಇರೋಂಥ ಸ್ಟೇಟ್ಮೆಂಟ್ಸ್ ಆಗಿರ್ಬೋದು, ಪದ ಬಳಕೆಗಳಾಗಿದೆಯಲ್ಲ, ಅದ್ರಲ್ಲಿ ಸ್ವಲ್ಪ ಹುಷಾರಾಗಿರ್ಬೇಕು ಅನ್ನೋದು ನನ್ನ ಅನಿಸಿಕೆ ಅಷ್ಟೇನೆ. ನಂತರ ಇಲ್ಲಿ ಗಿಲ್ಲಿ ಅವ್ರು ಹೇಳ್ತಾ ಇದಾರೆ ಅಶ್ವಿನಿ ಗೌಡ ಅವರಿಗೆ, ನಿಮ್ಗೆ ಬಿಗ್ ಬಾಸ್ ಮನೆ ಕ್ಯಾಪ್ಟನ್ ಆಗೋದಕ್ಕೆ ಯೋಗ್ಯತೆನೇ ಇಲ್ಲ ಅನ್ನೋ ತರ ಇಲ್ಲಿ ಗಿಲ್ಲಿ ಅವ್ರು ಮಾತಾಡ್ತಾ ಇದಾರೆ. ಇದು ಗಿಲ್ಲಿ ಕಡೆಯಿಂದ 100% ತಪ್ಪು ಅಂತ ನಾನು ಹೇಳ್ತೀನಿ. ಇಲ್ಲಿ ಗಿಲ್ಲಿ ಅಭಿಮಾನಿಗಳಿಗಾಗಿರ್ಬೋದು, ಇಲ್ಲ ಅಶ್ವಿನಿ ಗೌಡ ಅವರ ವರ್ತನೆ ಯಾರಿಗೆಲ್ಲ ಇಷ್ಟ ಇಲ್ಲ ಅವ್ರು ಹೇಳ್ಬೋದು, ಹೌದು ಬಿಗ್ ಬಾಸ್ ಮನೆ ಕ್ಯಾಪ್ಟನ್ ಆಗುವಂತ ಅರ್ಹತೆನೇ ಇಲ್ಲ ಅಶ್ವಿನಿ ಗೌಡ ಅವರಿಗೆ, ಅವ್ರ ವ್ಯಕ್ತಿತ್ವ ಸರಿ ಇಲ್ಲ, ಬೇರೆ ಕಂಟೆಸ್ಟೆಂಟ್ ವಿಚಾರದಲ್ಲಿ ತುಂಬಾ ದೂಷಣೆ ಮಾಡ್ತಾರೆ ಅದು ಇದು ಅಂತ ಹೇಳ್ಬೋದು. ಬಟ್ ಬಿಗ್ ಬಾಸ್ ಮನೆ ಕಂಟೆಸ್ಟೆಂಟ್ ಗಳಂತ ತಗೊಂಡಾಗ ಎಲ್ಲರೂ ಸಹ ಸಮಾನವಾಗಿ ನಾವು ನೋಡ್ಬೇಕಾಗುತ್ತೆ. ಕ್ಯಾಪ್ಟನ್ಸಿ ಆಗುವ ಒಂದು ಯೋಗ್ಯತೆನೇ ಇಲ್ಲ ಅನ್ನೋದು ತಪ್ಪಾಗುತ್ತೆ. ಅವ್ರು ಕ್ಯಾಪ್ಟನ್ ಆದ್ಮೇಲೆ ಅವ್ರು ಯಾವ ತರ ನಡ್ಕೊಳ್ತಾರೆ ಅಂತ ನೋಡಿದ್ರೆ ಅಲ್ವಾ ನಾವು ಡಿಸೈಡ್ ಮಾಡ್ಬೇಕು ಇವ್ರು ಓಕೆ ಕರೆಕ್ಟ್ ಆದಂತ ಕ್ಯಾಪ್ಟನ್ ಇಲ್ಲ ಅಂತ ಇಲ್ಲ ಅನ್ನೋದು. ಸೊ ಇಲ್ಲಿ ಗಿಲ್ಲಿ ಅವರು ಸಹ ಅವ್ರು ಸ್ವಲ್ಪ ಅಶ್ವಿನಿ ಗೌಡ ಅವ್ರಿಗೆ ಔಟ್ ಮಾಡ್ಬೇಕಿಲ್ಲ, ಅವ್ರಿಗೂ ಸಹ ನಂಗೆ ಕೌಂಟರ್ ಕೊಡ್ಬೇಕು, ಇವ್ರು ಟಾಸ್ಕ್ ನ ವಿಚಾರ ಮಾತಾಡ್ತಾರೆ ಅನ್ನೋ ವಿಚಾರಕ್ಕೆ ಕೌಂಟರ್ ಕೊಡ್ತಾ ಇದಾರೆ ಅಂತ ಹೇಳ್ಬೋದು. ಅಂಡ್ ಇದ್ರ ಮಧ್ಯೆ ಬಾಲ್ ನ ಟಾಸ್ಕ್ ನ ವಿಚಾರವನ್ನು ಸಹ ಇಲ್ಲಿ ಗಿಲ್ಲಿ ಅವರು ಹೇಳ್ತಾ ಇರೋ ಒಂದು ಬಾಲ್ ಟಾಸ್ಕ್ ಅಲ್ಲಿ ನೀವು ಗೆಲ್ಲಕ್ಕಾಗಿಲ್ಲ, ಎಷ್ಟು ಮಾತಾಡ್ತೀರ ನೀವು ಸುಮ್ನೆ ಕುತ್ಕೊಳ್ಳಿ ಅನ್ನೋ ತರ ಇಲ್ಲಿ ಅಶ್ವಿನಿ ಗೌಡ ಅವರಿಗೆ ಕೌಂಟರ್ ಕೊಡ್ತಾ ಇದಾರೆ ಗಿಲ್ಲಿ ಅಂತ ಹೇಳ್ಬೋದು. ಅಂಡ್ ಅಶ್ವಿನಿ ಗೌಡ ಅವರು ಇಲ್ಲಿ ಹೇಳ್ತಾ ಇದಾರೆ ಅದನ್ನೇನು ಅಂದ್ರೆ, ಗಿಲ್ಲಿ ಅವರು ಬಿಗ್ ಬಾಸ್ ಮನೆಗೆ ಬಂದಿರೋದೇ ತಿನ್ಕೊಂಡು ಉಣ್ಕೊಂಡು ಓಡಾಡ್ಕೊಂಡಿರೋಕೆ ಅನ್ನೋ ತರ ಅಶ್ವಿನಿ ಗೌಡ ಅವ್ರು ಮಾತಾಡ್ತಾ ಇದಾರೆ. ಇದು ಸಹ ತಪ್ಪಾಗುತ್ತೆ, 100% ತಪ್ಪಾಗುತ್ತೆ. ಯಾಕೆ ಅಂದ್ರೆ ಬಿಗ್ ಬಾಸ್ ಸೀಸನ್ 12 ಅಂತ ಒಂದು ಏನಿದೆ ಶೋ, ಇದು ಇಷ್ಟರ ಮಟ್ಟಿಗೆ ಜನಕ್ಕೆ ರೀಚ್ ಆಗ್ತಾ ಆಗಿರ್ಬೋದು, ಇಲ್ಲಾಂದ್ರೆ TRP ಬರೋದಕ್ಕೆ ಮುಖ್ಯವಾಗಿ ಎರಡು ಪಿಲ್ಲರ್ ಗಳಾಗಿ ಕೆಲಸ ಮಾಡಿದ್ದೇನೆ ಗಿಲ್ಲಿ, ಅಶ್ವಿನಿ ಗೌಡ. ಇಲ್ಲಿ ಗಿಲ್ಲಿ ಅವರು ಅಶ್ವಿನಿ ಅವ್ರನ್ನ ಯೋಗ್ಯತೆ ಇಲ್ಲ ಅಂತ ಹೇಳೋದಾಗಿರ್ಬೋದು, ಇಲ್ಲ ಅಶ್ವಿನಿ ಗೌಡ ಅವ್ರು ನೀನ್ ತಿನ್ಕೊಂಡು ಓಡಾಡ್ಕೊಂಡಿರೋದಕ್ಕೆ ನೀನ್ ಬಿಗ್ ಬಾಸ್ ಮೇಲೆ ಇರೋದಕ್ಕೆ ಯೋಗ್ಯತೆ ಅಂತ ಹೇಳೋದು ಸಹ ಇಬ್ಬರ ಕಡೆಯಿಂದ ಸಹ ಎರಡೂ ಸ್ಟೇಟ್ಮೆಂಟ್ ತಪ್ಪಾಗುತ್ತೆ. ಇಲ್ಲಿ ನಾವು ನೋಡ್ಬೇಕಾದ್ರೆ ಎಂಟರ್ಟೈನ್ಮೆಂಟ್ ನ ವಿಚಾರದಲ್ಲಿ ಜನಗಳ ಮೆಚ್ಚುಗೆ ಪಡ್ಕೊಂಡು ಬಿಗ್ ಬಾಸ್ ಶೋನ ಜನಗಳು ನೋಡೋ ತರ ಮಾಡೋದ್ರಲ್ಲಿ ಗಿಲ್ಲಿ ಅವರ ಪಾತ್ರ ಎಷ್ಟಿದೆಯೋ, ಒಂದು ನೆಗೆಟಿವ್ ರೋಲ್ ನ ನಿಭಾಯಿಸಿ ಲೈಕ್ ಯಮ್ಮ ಏನ್ ಗುರು ಈ ತರ ಆಡ್ತಾ ಇದಾರೆ, ಇವತ್ತು ಎಪಿಸೋಡ್ ನೋಡ್ಬೇಕು ಯಮ್ಮನ್ ಬಿಹೇವಿಯರ್ ಯಾವ ತರ ಅಂತ ಒಂದು ಬಿಹೇವ್ ಮಾಡೋದಕ್ಕೆ ಅಶ್ವಿನಿ ಅವರ ಪಾತ್ರ ಸಹ ಅಷ್ಟೇ ಇದೆ ಈ ಒಂದು ಬಿಗ್ ಬಾಸ್ ಶೋ ಜನಗಳಿಗೆ ರೀಚ್ ಆಗೋದಕ್ಕೆ ಅಂತಾನೆ ಹೇಳ್ಬೋದು. ಸೊ ಈ ಒಂದು ವಿಚಾರದಲ್ಲಿ ತೀರಾ ಅತಿರೇಕಕ್ಕೆ ಹೋಗ್ತಾ ಇದೆ, ಒಬ್ಬರ ಮೇಲೆ ಒಬ್ಬರು ಪದ ಬಳಕೆಗಳು ತುಂಬಾ ಹೆಚ್ಚಿಗೆ ಮಾಡ್ಕೊಂಡ್ಬಿಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ಇಷ್ಟರ ಮಟ್ಟಿಗೆ ಬೇಕಾಗಿರ್ಲಿಲ್ಲ ಜಗಳ ಅಂತ ಅನ್ಸುತ್ತೆ. ಅಂಡ್ ಇನ್ನೊಂದ್ ಏನಪ್ಪಾ ಅಂದ್ರೆ ಇಲ್ಲಿ ಗಿಲ್ಲಿ ಕಡೆಯಿಂದ ಸಹ ತಪ್ಪಾಗ್ತಾ ಇದೆ, ಅಶ್ವಿನಿ ಗೌಡರ ಕಡೆಯಿಂದ ತಪ್ಪಾಗ್ತಾ ಇದೆ ಅಂತ ಅನ್ಸಿದ್ರು ಸಹ ಇಲ್ಲಿ ನಾವು ಕಂಟಿನ್ಯೂಸ್ ಆಗಿ ಒಂದು 24x7 live ಆಗಿರ್ಬೋದು, ಎಪಿಸೋಡ್ಸ್ ನ ಆಗಿರ್ಬೋದು ಫಾಲೋ ಮಾಡ್ಕೊಳ್ತಾ ಬರ್ತಾ ಇದ್ದಾಗ ಎಲ್ಲ ಒಂದ್ ಕಡೆ ಒಂದು ಡೌಟ್ ಬರುತ್ತೆ. ಅದು ಕರೆಕ್ಟಾ ಸುಳ್ಳ ಅಂತ ಗೊತ್ತಿಲ್ಲ, ಒಂದು ಡೌಟ್ ಬರುತ್ತೆ. ಮುಂಚೆ ಅಂದ್ರೆ ಒಂದು ಜಗಳ ಆಗ್ಬೇಕಾದ್ರೆ ಒಂದು ರೀಸನ್ ಇರ್ತಾ ಇತ್ತು, ಒಬ್ಬರು ತಪ್ಪು ಮಾಡಿದಾಗ ಜಗಳ ಮಾಡ್ಕೊಳ್ತಾ ಇದ್ರು, ನೀವು ತಪ್ಪು ಮಾಡಿದ್ರಂತ. ಬಟ್ ಒಂದ್ 2-3 ಎಪಿಸೋಡ್ ಗಳಿಂದ ನಾವು ನೋಡೋದಾದ್ರೆ ಬೇಕು ಅಂತ ಇಲ್ಲಿ ತಪ್ಪು ಮಾಡಿಸೋದಕ್ಕೆ ಜಗಳ ಮಾಡ್ಕೊಳ್ತಾ ಇದಾರಲ್ಲ. ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಧ್ರುವಂತ್ ಮತ್ತೆ ಅಶ್ವಿನಿ ಗೌಡ ಅವರು ಈಗ ಗಿಲ್ಲಿ ವಿಚಾರ ಅಂತ ಬಂದಾಗ ಗಿಲ್ಲಿ ಕೈಲಿ ತಪ್ಪು ಮಾಡ್ಸೋಣ, ಗಿಲ್ಲಿ ಏನು ತಪ್ಪಿತಸ್ಥ ಇರೋದ್ರೆ ಗಿಲ್ಲಿ ತುಂಬಾ ಕೆಟ್ಟ ಪರ್ಸನ್ ಅಂತ ಜನಗಳಿಗೆ ತೋರ್ಸೋದಕ್ಕೆ ಜಗಳ ಮಾಡ್ತಾರ ತರ ನಮ್ಗೆ ಒಂದ್ 2-3 ಎಪಿಸೋಡ್ ಗಳಿಂದ ಕಾಣಸಿಗ್ತಾ ಇದೆ. ಮೇ ಬಿ ಅದು ಅವರ ಸ್ಟ್ರಾಟಜಿ ಸಹ ಆಗಿರಬಹುದು, ಆಟದ ವಿಚಾರದಲ್ಲಿ ಸ್ಟ್ರಾಟಜೀಸ್ ಇರ್ಬೋದು. ಬಟ್ ನೋಡೋಂತ ವೀಕ್ಷಕರಿಗೆ ಸ್ವಲ್ಪ ಎವಿಡೆಂಟ್ ಆಗಿ ಕಾಣಿಸ್ಬಿಡುತ್ತೆ ಕೆಲವೊಂದು ವಿಚಾರಗಳಲ್ಲಿ ಇವ್ರು ಬೇಕು ಅಂತ ಏನಾದ್ರು ಜಗಳ ಮಾಡ್ತಾ ಇದಾರ, ಇದು ಕರೆಕ್ಟ್ ಅಲ್ವಲ್ಲ, ಮನೆಯ ಒಂದು ವಾತಾವರಣ ಕೆಡಿಸೋದಕ್ಕೆ ಪ್ರಯತ್ನ ಪಡ್ತಾ ಇರೋ ಒಂದು ಅಭಿಪ್ರಾಯ ಬರೋದಂತೂ 100% ನಿಜ. ಸೊ ಈಗ ರಿಲೀಸ್ ಆಗಿರುವಂತ ಪ್ರೋಮೋದಲ್ಲಿ ಇಲ್ಲಿ ಅಶ್ವಿನಿ ಗೌಡ ಅವರು ಏನೋ ಒಂದು ದೂಷಣೆ ಮಾಡ್ತಾ ಇದಾರೆ, ನಿನ್ಗೆ ಬಿಗ್ ಬಾಸ್ ಮನೆ ಇರೋದಕ್ಕೆ ಯೋಗ್ಯತೆ ಇಲ್ಲ ಅನ್ನೋದಾಗಿರ್ಬೋದು, ಇಲ್ಲ ನಾನು ನಿನ್ನೆ ಟಾಸ್ಕ್ ಅಲ್ಲಿ ಪ್ರೂವ್ ಮಾಡಿದೀನಿ ನಾನು ಹೀರೋ ಅಥವಾ ನೀನ್ ಝೀರೋ ಅನ್ನೋದಕ್ಕಿಂತ ಮುಂಚೆ ಇಲ್ಲಿ ಗಿಲ್ಲಿ ಕಡೆಯಿಂದ ಏನಾದ್ರು ಪ್ರವೋಕಿಂಗ್ ಅಶ್ವಿನಿ ಗೌಡ ಅವ್ರಿಗೆ ನಡೆದಿತ್ತ, ಇಲ್ಲ ಕೇವಲ ಇದೇ ಒಂದು ಏನೋ ಇಲ್ಲಿ ಅಶ್ವಿನಿ ಗೌಡ ಹೀರೋ ಆಗೋದಕ್ಕೆ ಪ್ರಯತ್ನ ಪಡ್ತಾರೆ ಅಂತ ಹೇಳಿದ ಒಂದು ಮಾತಿಗೆನೆ ಇಲ್ಲಿ ಅಶ್ವಿನಿ ಗೌಡ ಇಷ್ಟರ ಮಟ್ಟಿಗೆ ಸ್ವಲ್ಪ ರಿಯಾಕ್ಟ್ ಆದ್ರ ಅಂತ ಎಪಿಸೋಡ್ ನೋಡಾದ್ಮೇಲೆ ನಮ್ಗೆ ಸ್ವಲ್ಪ ಕ್ಲಾರಿಟಿ ಬರುತ್ತೆ. ಸದ್ಯಕ್ಕಾದ್ರೆ ಹೇಳೋದಾದ್ರೆ ಈ ಒಂದು ಜಗಳ ಅಥವಾ ಒಂದು ಪ್ರೋಮೋದಲ್ಲಿರುವಂತಹ ಮಾತುಕತೆಗಳು ಚರ್ಚೆಗಳಂತ ನೋಡಿದಾಗ ಎರಡೂ ಕಡೆಗಳಲ್ಲಿ ತಪ್ಪಾಗಿದ್ರು ಸಹ ಇಲ್ಲಿ ಗಿಲ್ಲಿ ಕಡೆಯಿಂದ ತಪ್ಪಾಗಿರೋದನ್ನ 35% ಅಥವಾ 40% ಅಂತ ನಾವು ಅನ್ಕೊಂಡ್ರೆ, ಇಲ್ಲಿ ಅಶ್ವಿನಿ ಗೌಡ ಅವ್ರ ಕಡೆಯಿಂದ ಒಂದು 60% ತಪ್ಪಾಗಿ ಪದ ಬಳಕೆಗಳು ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಯಾಕೆ ಅಂತ ಹೇಳ್ತೀನಿ. ಇಲ್ಲಿ ಗಿಲ್ಲಿ ಅವರು ನಿಮ್ಗೆ ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಪ್ಟನ್ ಆಗೋದಕ್ಕೆ ಯೋಗ್ಯತೆ ಇಲ್ಲ ಅಂತ ಹೇಳ್ತಾ ಇರೋ ಪದ ಏನಿದೆ 100% ತಪ್ಪೇನೆ. ಬಟ್ ಆ ಪದವನ್ನು ಹೊರತುಪಡಿಸಿ ಗಿಲ್ಲಿ ಅವರು ವಾದ ಮಾಡ್ತಾ ಇರೋದೇನಿದೆ, ಏಯ್ ಸಿಕ್ಕಾಪಟ್ಟೆ ರಾಂಗ್ ಆಗಿ ಮಾತಾಡ್ತಾ ಇದ್ರು, ಇದು ತಪ್ಪು ಗುರು ಅನ್ನೋ ತರ ಕಾಣ್ತಾ ಇಲ್ಲ. ಬಟ್ ಇಲ್ಲಿ ಅಶ್ವಿನಿ ಗೌಡ ವಿಚಾರ ಅಂತ ತಗೊಂಡಾಗ ಅಶ್ವಿನಿ ಗೌಡ ಬಿಗ್ ಬಾಸ್ ಮನೇಲಿ ಇರೋದಕ್ಕೆ ನಿನ್ಗೆ ಯೋಗ್ಯತೆ ಇಲ್ಲ, ನೀನು ಒಂದು ಆಡ್ಕೊಂಡು ಉಣ್ಕೊಂಡು ಹೋಗಿದೆ ಅನ್ನೋದು ಅದು ಒಂದ್ಸಲ ತಪ್ಪಾಗುತ್ತೆ. ಇವ್ರಿಬ್ರು ಸ್ಟೇಟ್ಮೆಂಟ್ಗೂ ಸಹ ಓಕೆ ಸಮಯ, ಅವರು ಮಾಡಿದ ಒಂದು ಸ್ಟೇಟ್ಮೆಂಟ್ ಇವ್ರು ಮಾಡಿದ ಸ್ಟೇಟ್ಮೆಂಟ್ ಓಕೆ ತರ ಅನಿಸ್ತಾ ಇದೆ ಅಂತ ಹೇಳಿದಾಗ ಆಟದ ವಿಚಾರ ತಗೊಂಬಂದ್ ಮಾತಾಡೋದು ತಪ್ಪಾಗಿ ಕಾಣ್ಬಿಡುತ್ತೆ. ಯಾಕೆ ಅಂದ್ರೆ ಇಲ್ಲಿ ಅಶ್ವಿನಿ ಗೌಡರು ಕಂಟಿನ್ಯೂಸ್ ಆಗಿ ಗಿಲ್ಲಿನ ಸೋಲ್ಸ್ಕೊಂಡೇ ಬಂದಿದ್ರೆ, ಎಲ್ಲೂ ಸಹ ಗಿಲ್ಲಿ ವಿರುದ್ಧವಾಗಿ ಸೋತೇ ಇಲ್ಲ ಅಂದಾಗ, ನೀನ್ ನನ್ನ ವಿರುದ್ಧವಾಗಿ ಗೆದ್ದೇ ಇಲ್ಲ, ನೀನ್ ನನ್ನ ಯೋಗ್ಯತೆ ಬಗ್ಗೆ ಇಲ್ಲ ನನ್ನ ಆಟದ ಬಗ್ಗೆ ನೀನ್ ಏನ್ ಮಾತಾಡ್ತೀಯ, ಫಸ್ಟ್ ನನ್ನನ್ನು ಸೋಲ್ಸಿ ನೀನ್ ಅವಾಗ ಪ್ರೂವ್ ಮಾಡಿ ತೋರ್ಸು ಅಂತ ಹೇಳ್ಬೋದು. ಇಲ್ಲಿ ಹೇಳುವಂತ ಅಧಿಕಾರ ಸಹ ಇರುತ್ತೆ. ಸೊ ಈಗಾಗ್ಲೇ ಗಿಲ್ಲಿ ವಿರುದ್ಧವಾಗಿ ಮುಗ್ಗಿರಿಸಿರುವಂತ ಅಶ್ವಿನಿ ಗೌಡರು ಆ ಒಂದು ಸ್ಟೇಟ್ಮೆಂಟ್ ತಗೊಂಬಂದು ನಾನು ನಿನ್ನ ಸೋಲ್ಸಿದೀನಿ, ನಾನ್ ಹೀರೋ ನೀನ್ ಜೋಕರ್ ಅಂತ ಹೇಳಿದಾಗ ನೋಡೋಂತ ವೀಕ್ಷಕರಿಗೆ ಈಗಾಗಲೇ ನೀನು ಸೋತಿದ್ಯಲ್ಲಮ್ಮ ಗಿಲ್ಲಿ ಮುಂದೆ ಅನ್ನೋದು ಅಭಿಪ್ರಾಯ ಬರುತ್ತೆ. ಸೊ ಇದು ಈಗ ರಿಲೀಸ್ ಆಗಿರುವಂತ ಪ್ರೋಮೋದಲ್ಲಿರುವಂತಹ ಮಾತುಕತೆಗಳಾಗಿರ್ಬೋದು, ಚರ್ಚೆಗಳಾಗಿರ್ಬೋದು. ಸ್ನೇಹಿತರೆ, ನಾನು ಹೇಳೋದೊಂದೇ, ಒಂದು ಪ್ರೋಮೋನ ನೋಡಿ ಯಾರನ್ನು ಸಹ ಇವರೇ ತಪ್ಪು ಇಲ್ಲಾಂದ್ರೆ ಇವ್ರು ಸರಿ ಇಲ್ಲ ಅಂತ ನಿರ್ಧಾರ ತಗೊಳಕ್ ಹೋಗ್ಬೇಡಿ. ಅಲ್ಲಿರುವಂತ ಒಂದು ಅಭಿಪ್ರಾಯ ಓಕೆ ಈ ಮಾತುಗಳು ಬರ್ತಾ ಈ ತರ ನಡೆದಿರಬಹುದು ಅನ್ನೋದೊಂದು ಅಭಿಪ್ರಾಯ ಅಷ್ಟೇನೆ. ಎಪಿಸೋಡ್ ನೋಡಿದ್ಮೇಲೆ ನಮ್ಗೆ ಸ್ವಲ್ಪ ಕ್ಲಾರಿಟಿ ಬರುತ್ತೆ. ಇನ್ ಕೇಸ್ ಏನಾದ್ರೂ ಇಲ್ಲಿ ಬೇಕು ಒಂದು ಜಗಳ ಮಾಡ್ಕೊಳ್ಳೋಣ, ಜಗಳ ಮಾಡಿದ್ರೆ ನಾವು ಫಿನಾಲೆಗೆ ಹೋಗೋದಿಲ್ಲ, ಜಗಳ ಮಾಡಿದ್ರೆ ನಮ್ಮನ್ನ ವೀಕ್ಷಕರು ನೋಡೋದೊಂದು ಅಭಿಪ್ರಾಯದಲ್ಲಿ ಏನಾದ್ರು ಜಗಳ ಮಾಡಿದ್ರೆ 100% ತಪ್ಪು ಅಂತಾನೆ ಹೇಳ್ಬೋದು. ಅದು ಗಿಲ್ಲಿ ಕಡೆಯಿಂದ ಆಗಿದ್ರು ಓಕೆನೆ, ಇಲ್ಲ ಅಶ್ವಿನಿ ಗೌಡ ಕಡೆಯಿಂದ ಆಗಿದ್ರು ಓಕೆನೆ. ಆ ತರ ಏನಾದ್ರು ಬೇಕು ಅಂತ ಪ್ರೀ ಪ್ಲಾನ್ ಆಗಿ ಏನಾದ್ರು ಜಗಳ ಆಗಿದೆ 100% ಯಾರು ಮಾಡಿದ್ರು ಸಹ ತಪ್ಪಾಗಿ ಕಾಣಿಸುತ್ತೆ. ಅಂಡ್ ಈ ಒಂದು ಶನಿವಾರ ಸಿಕ್ಕಾಪಟ್ಟೆ ಎಂಟರ್ಟೈನಿಂಗ್ ಆಗಿರುತ್ತೆ, ಸಿಕ್ಕಾಪಟ್ಟೆ ವಿಚಾರಗಳಿದೆ. ಕಿಚ್ಚನ ಪಂಚಾಯತಿಯಲ್ಲಿ ಕ್ಲಾಸ್ ತಗೊಳ್ಳೋದಿಕ್ಕೆ ಕೇವಲ ಇಲ್ಲಿ ಅಶ್ವಿನಿ ಗೌಡ ಮತ್ತೆ ಗಿಲ್ಲಿ ಮಧ್ಯೆ ನಡೀತಾ ಇರುವಂತ ಗಲಾಟೆ ಅಷ್ಟೇ ಅಲ್ಲ, ಈ ಒಂದು ವಾರ ಬಹಳಷ್ಟು ವಿಚಾರಗಳು ಟಾಸ್ಕ್ ನಲ್ಲಿ ಉಸ್ತುವಾರಿ ಆಗಿರ್ಬೋದು, ಬಹಳಷ್ಟು ಪದ ಬಳಕೆಗಳಾಗಿರ್ಬೋದು, ಜಗಳಗಳಾಗಿರ್ಬೋದು, ಸಿಕ್ಕಾಪಟ್ಟೆ ಕೆಲಸ ಇದೆ ಈ ಒಂದು ವಾರ ಕಿಚ್ಚನಿಗೆ ಅಂತಾನೆ ಹೇಳ್ಬೋದು. ಸೊ ಈಗ ರಿಲೀಸ್ ಆಗಿರುವಂತ ಪ್ರೋಮೋದಲ್ಲಿ ನಿಮಗೆ ಯಾರು ಸರಿ ಅನಿಸ್ತಾ ಇದ್ದಾರೆ? ಅಶ್ವಿನಿ ಗೌಡ ಸರಿ ಅನಿಸ್ತಾ ಇದಾರೆ ಇಲ್ಲ ಗಿಲ್ಲಿ ಸರಿ ಅನಿಸ್ತಾ ಇದಾರೆ? ನಿಮ್ಮ ಅಭಿಪ್ರಾಯವೇನು? ನಿಮಗೆ ಯಾವ ತರ ಅರ್ಥ ಆಯ್ತು ಪ್ರೋಮೋ ಅಂದ್ಬಿಟ್ಟು ದಯವಿಟ್ಟು ಮಿಸ್ ಮಾಡದೆ ನಿಮ್ಮ ಒಂದು ಒಪಿನಿಯನ್ ಕಮೆಂಟ್ ಮಾಡಿ ತಿಳಿಸ್ಕೊಡಿ ಅಂತ ಹೇಳ್ತಾ, ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.